ನಟ ದರ್ಶನ್ ಅವರು ಇದೀಗ ಕೊಲೆ ಪ್ರಕರಣದಲ್ಲಿ ಸಿಲುಕಿದ್ದು ಇಡೀ ಚಿತ್ರರಂಗವೇ ಬೆಚ್ಚಿ ಬಿದ್ದಿದೆ. ಇದೀಗ ದರ್ಶನ್ ಅವರು ಮಾಡಿದ ಕೆಲಸಕ್ಕೆ ಅವರ ತಾಯಿ ಮೀನಾ ತೂಗುದೀಪ ಅವರು ಎಂತಹ ಕೆಲಸ ಮಾಡಿದ್ದಾರೆ ಗೊತ್ತಾ? ನಿಜಕ್ಕೂ ಕಣ್ಣೀರು ಬರುತ್ತೆ. ಮೈಸೂರಿನ ಸಿದ್ಧಾರ್ಥ ನಗರದಲ್ಲಿ ವಾಸವಿರುವ ಮೀನಾ ತೂಗುದೀಪ ಮಗ ದರ್ಶನ್ ಬಗ್ಗೆ ಮಾತನಾಡಲು ಒಪ್ಪಿಲ್ಲ. ಪೊಲೀಸ್ ಠಾಣೆಗೆ ಬರಲು ನಿರಾಕರಿಸಿದ್ದಾರಂತೆ. ಇನ್ನು ಅವರು ಯಾರಿಗೂ ಮುಖ ತೋರಿಸದೆ ಮಾತನಾಡದೆ ಮನೆಯಲ್ಲೇ ಮೌನಕ್ಕೆ ಶರಣಾಗಿದ್ದಾರಂತೆ. ಸದ್ಯ ತಾಯಿ ಜೊತೆಗೂ ದರ್ಶನ್ ಜಗಳ ಮಾಡಿಕೊಂಡಿದ್ದಾರೆ ಎಂದು ಹೇಳಲಾಗಿದೆ. ಅಲ್ಲದೆ ಮೀನಾ ತೂಗುದೀಪ್ ತಮ್ಮ ಮತ್ತೋರ್ವ ಪುತ್ರ ದಿನಕರ್ ಜೊತೆ ವಾಸವಿದ್ದಾರೆ. ಹುಟ್ಟಿ ಬೆಳೆದ ಮೈಸೂರಿನ ಮನೆಗೆ ಇತ್ತೀಚೆಗೆ ಬಂದೇ ಇಲ್ಲ ಎಂದು ಹೇಳಲಾಗಿದೆ. ಪೊಲೀಸ್ ಠಾಣೆಯಲ್ಲಿ ದರ್ಶನ್ ಜೊತೆ ಅರೆಸ್ಟ್ ಆಗಿರುವ ಪವಿತ್ರಗೌಡ ಅವರನ್ನ ನೋಡಲು ಅವರ ಮಗಳು, ತಾಯಿ ಹಾಗೂ ಅಕ್ಕ ಬಂದಿದ್ದರು. ಪವಿತ್ರಗೌಡ ಅವರನ್ನು ನೋಡಿ ಹೋಗಿದ್ದಾರೆ. ಆದರೆ ದರ್ಶನ್ ಅವರನ್ನ ನೋಡಲು ಸ್ವತಃ ತಾಯಿಯಾಗಲಿ, ಪತ್ನಿಯಾಗಲಿ, ಸ್ವಂತ ತಮ್ಮ ದಿನಕರಾಗಲಿ ಬಂದಿಲ್ಲ. ಇದರಿಂದ ದರ್ಶನ್ ಅವರು ಎಲ್ಲರ ಜೊತೆ ಕೂಡ ಜಗಳ ಮಾಡಿಕೊಂಡು ಬೇರೆ ಇದ್ದಾರೆ. ಅವರಿಗೆ ಎಲ್ಲರಿಗಿಂತ ಪವಿತ್ರಗೌಡ ಅಷ್ಟೇ ಮುಖ್ಯ ಎಂದು ನೆಟ್ಟಿಗರು ಅಸಮಾಧಾನ ಹೊರಹಾಕಿದ್ದಾರೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.